Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಳೆದೊಂದು ವಾರದಿಂದ ಪಾಕಿಸ್ತಾನ ಸೇನೆಯ ಉದ್ಧಟತನ ಮತ್ತೆ ಮುಂದುವರೆದಿದೆ. ಕಾಲ್ ಕೆರೆದುಕೊಂಡು ಜಗಳಕ್ಕೆ ಬರ್ತಾನೆ ಇದೆ ಪಾಕಿಸ್ತಾನ. ಉದ್ಧಟತನ ಮತ್ತೆ ಮುಂದುವರೆದಿದ್ದು 7ನೇ ದಿನವೂ ಗುಂಡಿನ ದಾಳಿಯನ್ನು ಮಾಡಿದೆ ಪಾಕ್. ಕುಪ್ವಾರ, ಉರಿ ಹಾಗೆ ಅಖ್ನೂರ್ ಗಡಿ ರೇಖೆಯಲ್ಲಿ ಫೈರಿಂಗ್ ನಡೆದಿದೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದ್ದಾರೆ. ರಾತ್ರಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ಮಾಡಿದೆ ಪಾಕ್ ಸೇನೆ. ಪಾಕ್ ಸೇನೆಗೆ ತಕ್ಕ ಪ್ರತ್ಯುತ್ತರವನ್ನ ನೀಡಿದೆ ಭಾರತೀಯ ಸೇನೆ. ಕಳೆದೊಂದು ವಾರದಿಂದ ನಿರಂತರವಾಗಿ ಅಟ್ಯಾಕ್ ಮಾಡ್ತಾನೆ ಇದೆ ಪಾಕಿಸ್ತಾನ, ಉದ್ದಟತನವನ್ನ ಮೆರಿತಾ ಇದೆ. ಕಾಲ್ ಕೆರೆದುಕೊಂಡು 7ನೇ ದಿನವೂ ಕೂಡ ಗುಂಡಿನ ದಾಳಿಯನ್ನ ಮಾಡಿದೆ ಪಾಕ್ ಸೇನೆ. ಕುಪ್ವಾರ ಹಾಗೆ ಉರಿ, ಅಖ್ನೂರ್ ಗಡಿ ರೇಖೆಗಳಲ್ಲಿ ಫೈರಿಂಗ್ ಕೂಡ ನಡೆದಿದೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ಮುಂದುವರೆದಿದ್ದು 7ನೇ ದಿನವೂ ಕೂಡ ಗುಂಡಿನ ದಾಳಿಯನ್ನ ಮಾಡಿದೆ ಪಾಕಿಸ್ತಾನದ ಸೇನೆ. ರಾತ್ರಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡಿದೆ ಪಾಕ್ ಸೇನೆ. ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಭಾರತೀಯ ಸೇನೆ ಕೂಡ ಕೊಡ್ತಾ ಇದೆ.